ಚಿತ್ರಲೋಕನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಪರೇಷನ್ಗೆ ಅಂತ ಅಂದ್ಬಿಟ್ಟು ನೀವು ಹೋಗ್ತೀರಿ, ಡಾಕ್ಟರ್ ಮುಂದೆ ಕೂತ್ಕೊಂತೀರಿ, ಡಾಕ್ಟರ್ ಹತ್ರ ಹೋದಾಗ ಏನು ಹೇಳ್ತೀರಿ? ಆ ಡಾ- ಆ- ಆ ಡಾಕ್ಟ್ರು ಈ ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತಿತ್ತು?
ಕೌನ್ಸಿಲ್ ನಡಿ ಕೌನ್ಸಿಲ್ ಆಗುತ್ತೆ. ಯಾಕೆಂದರೆ ಫ್ರೆಂಡ್ಸ್ ಸಾರ್ ಸಾಕಷ್ಟು ಜನ ಮಾಡಿಸಿದ್ರು ಆಲ್ರೆಡಿ ಸರ್ಜರಿ. ನನ್ನ ಫ್ರೆಂಡ್ ಸರ್ಕಲಲ್ಲೇ ಸರ್ಜರಿ ಆಗಿತ್ತು. ಸರ್ಜರಿ ಆದಮೇಲೆ ಅವ್ರಿಗೆ ಅವರೇ ರೆಫರ್ ಮಾಡಿದ್ದು, ಇಂಥ ಕಡೆ ಹೋದರೆ ಇಲ್ಲಿ ಬೆಂಗಳೂರಲ್ಲೇ ಆಗುತ್ತೆ, ಎಲ್ಲೂ ದೂರ ಹೋಗಂಗಿಲ್ಲ ನಾನು, ಇಲ್ಲೇ ಮಾಡಿಸ್ಬಿಡು, ತುಂಬ ಅಲ್ಲೆಲ್ಲ ಮೈಸೂರಿಗೆ ಹೋಗಿ ಅಲ್ಲೆಲ್ಲ ಮಾಡಿಸ್ಕೊಂಬರೋ ಬದಲು ಇಲ್ಲಿ ಬೆಟರು, ಸೇಫ್ಟಿ ಇರುತ್ತೆ. ಮತ್ತು ದಾಸರಳ್ಳಿ, ನಮ್ಮ ಫ್ರೆಂಡ್ ಮನೆ ದಾಸರಳ್ಳಿಲಿತ್ತು, ನೋಡ್ಕೊಳಕ್ಕೆ ಈಸಿ ಆಗುತ್ತೆ ನಿನ್ನ. ಡೈರೆಕ್ಟು ಆಯಿತು, ಇವತ್ತು ನೈಟ್ ಆಯಿತು, ನಾಳೆ ಮಾರ್ನಿಂಗು ನಾವು ಡಿಸ್ಚಾರ್ಜ್ ಆಗಬೇಕು.
ಅಲ್ಲ, ಆಪರೇಷನ್ಗೆ ಹೋಗ್ಬೇಕಾದ್ರೆ ನಿಮ್ಮ ಮೈಂಡ್ ಸೆಟ್ ಏನಿತ್ತು?
ಏನಿತ್ತು, ನಾನೊಂದು ಹುಡುಗಿ ಆಗಬೇಕಷ್ಟೆ. ನನ್ನ ಮೈಂಡ್ ಸೆಟ್ಟಲ್ಲಿ ಏನಿತ್ತು, ಒಂದು ಹುಡುಗಿ ಆಗಬೇಕು, ಒಂದು ಮ್ಯಾರೇಜ್ ಆಗಬೇಕು. ನಾನು ಫಿಕ್ಸ್ ಆಗಿದೆ, ಮೆಂಟಲಿ ಫಿಕ್ಸ್ ಆಗಿದೆ, ಒಂದು ಮದುವೆನೇ ಆಗಬೇಕು, ಟೈಮ್ ಪಾಸು ಅದು ಇದು ಮಾಡಬಾರ್ದು. ಒಂದು ಹುಡುಗನ ಜೊತೆ ಮದುವೆ ಆದರೆ ಲೈಫ್ ಯಾಕೆ ಹುಡುಗಿ ಥರ ಲೀಡ್ ಮಾಡೋಣ, ನೋಡೋಣ, ಸಿಕ್ಕಿದ್ರೆ ಆಗೋಣ, ಸಿಕ್ಕಲಿಲ್ಲ ಅಂದರೆ ನೋಡೋಣ, ನಂದು ಇದೇ ಲೈಫಲ್ಲಿ ಹೊರ್ಟೋಗೋಣ. ಅವಾಗ ಏನಾಗುತ್ತೋ ಆಗಲಿ ಅನ್ನೋ ಒಂದು ಮೆಥಡ್ ಇತ್ತು ನನ್ನ ಮೈಂಡ್ ಸೆಟ್ಟಲ್ಲೇ ಅದಾಗಿತ್ತು. ಆಮೇಲೆ ಸರ್ಜರಿ ಆಯಿತು. ನಾನು ಹೋದಾಗ ಫಸ್ಟ್ ಕನ್ಸಲ್ಟೇಷನ್ ನಡೀತದೆ, ಅದಾದಮೇಲೆ ಇದು ಮಾಡ್ತಾರೆ, ಏನು ಸರ್ಜರಿ ಮಾಡ್ತಾರೆ. ಸರ್ಜರಿ ಆಯಿತು. ಸರ್ಜರಿ ಆದಮೇಲೆ ನಾನು ನನ್ನ ಫ್ರೆಂಡ್ ಮನೆಗೆ ಬಂದೆ.
ಸರ್ಜರಿ ಎಷ್ಟು ಎಷ್ಟು ಅವರ್ ಆಯಿತು?
ಸರ್ ಅದು ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟಿರ್ತಾರೆ, ನಮ್ಗೆ ಗೊತ್ತಾಗಲ್ಲ, ಒನ್ ನೈಟ್ ಆಗುತ್ತೆ, ತ್ರೀ ಟು ಫೋರ್ ಅವರ್ಸ್ ಇರುತ್ತೆ ಸರ್ಜರಿ, ಯಾಕೆಂದರೆ ಎಲ್ಲ ಥರ ಮಾಡಬೇಕಲ್ಲ ಅವರು. ಅದಾದಮೇಲೆ ಮಾರ್ನಿಂಗು ನಮ್ಮನ್ನು ಡಿಸ್ಚಾರ್ಜ್ ಮಾಡ್ತಾರೆ, ಒಂದು ಒನ್ ಡೇ ಇಟ್ಕೊಂತಾರೆ, ಇಲ್ಲಾಂದರೆ ಜಾಸ್ತಿ ಬ್ಲೀಡ್ ಎಲ್ಲ ಆದರೆ ಜಾಸ್ತಿ ದಿನ, ಎರಡು ದಿನ ಇಟ್ಕೊಂತಾರೆ, ಹಂಗೆ ಒಬ್ಬೊಬ್ಬರು ಕೆಪಾಸಿಟಿ ಮೇಲೆ. ಅದಾಯಿತು. ಅದಾದಮೇಲೆ ಹೊರಟು ಬಂದು ನಾವು ಗಾಡಿ, ನಾನು ಎರಡು ದಿನ ಇದ್ದೆ.
ಅಲ್ಲ, ನೀವು ಎಷ್ಟು ದಿವಸ ಆಯಿತು
ಎರಡು ದಿನ ಆದಮೇಲೆ ಹೊರಟು ಬಂದು, ಹೊರಟು ಬಂದಮೇಲೆ ಅವಳೇ ಎಲ್ಲ ನೋಡ್ಕೊಂಡ್ಳು ನಮ್ಮನ್ನು, ಚೆನ್ನಾಗಿ ಕೇರ್ ಮಾಡಿದ್ಲು. ಅವಳಿಗೆಲ್ಲ ಗೊತ್ತು ಪದ್ಧತಿ, ಡಿಕಾಕ್ಷನ್ ಕೊಡೋದ್ರಿಂದ ಹಿಡಿದು ಯಾವ ಥರ ಮೆಥಡಲ್ಲಿ ನೋಡ್ಕೋಬೇಕು, ಡೆಟಾಯಿಲ್ ಅಪ್ಲೈ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಅವಳೇ ಮಾಡ್ತಾಯಿದ್ಲು.
ಡಿಕಾಕ್ಷನ್ ಅಂದರೆ
ಈ ಕಾಫಿಲಿ ಡಿಕಾಕ್ಷನ್ ಹಾಕಿ ಅದಕ್ಕೆ ನಮಗೆ ಇದು ಕೊಡ್ತಾರೆ, ಏನು ತುಪ್ಪ ಹಾಕ್ಬಿಟ್ಟು, ಸ್ವಲ್ಪ ಡಿಕಾಕ್ಷನ್ಗೆ ತುಪ್ಪ ಹಾಕ್ಬಿಟ್ಟು.
ಏನಕ್ಕೆ ಏನದು ಏನದು
ಹಾಂ, ಏನಕ್ಕೆ ಕೊಡೋದು ಅಂದರೆ ಯಾವಾಗೂ ಮೋಷನ್ಗೆ ಹೋಗಬಾರ್ದು ಅಂತ ನಮ್ಮ ಪದ್ಧತಿ ಇರುತ್ತೆ.
ಏನಕ್ಕೆ ಅದು?
ಇಷ್ಟೇ ಕೊಟ್ಟರೆ ಲಿಮಿಟ್ ಫುಡ್ಡು, ಯಾಕೆಂದರೆ ಪೈಪ್ ಹಾಕಿರ್ತಾರೆ, ಎದ್ದು ಅಲ್ಲಿ ಇಲ್ಲಿ ಓಡಾಡಂಗಿರಲ್ಲ, ಆ ಥರ ಸಾಕಷ್ಟು ಇರುತ್ತಲ್ಲ ಸರ್ಜರಿ ಆದಮೇಲೆ. ಹಂಗಾಗ್ಬಿಟ್ಟು ಸರಿ ಆಯಿತು. ಅದೆಲ್ಲ ಆದಮೇಲೆ ನಾನು ನಲ್ವತ್ತೊಂದು ದಿನ ಏನು ಫಂಕ್ಷನ್ ಗಿಂಕ್ಷನ್ ಏನು ಮಾಡ್ಕೊಳ್ಳಿಲ್ಲ ನಾನು, ಯಾಕೆಂದರೆ ನಂದು ಇವ್ರ ನಡುವೆ ಇಲ್ಲ. ನಾವು ಫಂಕ್ಷನ್ ಎಲ್ಲ ಮಾಡ್ಕೊಬೇಕು ಅಂದರೆ ಇವ್ರ ನಡುವೆ ಇರಬೇಕು, ನಮ್ಮ ಸಮುದಾಯದ್ದು ಒಳಗೆ ಇರ್ಬೇಕು ನಾವು. ನಮ್ಗೆ ದೊಡ್ಡವರು ಅಂತ ಇರ್ತಾರೆ, ಆ ದೊಡ್ಡವ್ರು ಲಚ್ಚ ಕಟ್ತಾರೆ.
ಇಲ್ಲ, ನನಗೆ ನನಗೆ ಒಂದು
ಹಾಂ,
ಈ ಆಪರೇಷನ್ ಆದಮೇಲೆ ಯೂರಿನರಿ ಪ್ರೊಸೆಸ್ ಪೈಪ್ ಹಾಕಿರ್ತಾರೆ, ಯಾವ ಥರ ಇರುತ್ತೆ?
ಅದೆಲ್ಲ ಮನ್ಗಿದ್ದ ಜಾಗದಲ್ಲೇ ಮಲಗಿದ ಜಾಗದಲ್ಲೇ ಇರುತ್ತೆ. ಫಾರ್ಟಿ ಒನ್ ಡೇಸ್ಗೆ ರಿಮೂವ್ ಮಾಡ್ತಾರೆ. ಆಮೇಲೆ ನಾರ್ಮಲಾಗಿ ಈ ಥರ ನಡೆಯೋದು, ನಾವು ಎದ್ದು ಓಡಾಡೋದೆಲ್ಲ ನಮಗೆ ಇದಿರುತ್ತೆ. ಅಂದರೆ ಕೂಡ್ಕೊಂಡು ನಡಿಬಾರ್ದು, ಯೂರಿನ್ ಬ್ಲಾಕ್ ಆಗಿಬಿಡುತ್ತೆ. ನೀಟಾಗಿ ಒಂದು ಸ್ವಲ್ಪ ಮೇಂಟೈನ್ ಮಾಡಬೇಕು. ಒಂದು ತಿಂಗಳು ಒಂದೂವರೆ ತಿಂಗಳು ಹಿಡಿಯುತ್ತೆ ನಮಗೆ.
ಎಲ್ಲ ಪೈಪ್ ಹಾಕಿರ್ತಾರೆ.
ಪೈಪ್ ಹಾಕಿರ್ತಾರೆ, ಮನ್ಗಿದ ಜಾಗದಲ್ಲೇ ಯೂರಿನ್ ಎಲ್ಲ ಪಾಸ್ ಆಗೋದು ಮನ್ಗಿದ ಜಾಗದಿಂದನೇ ಪಾಸ್ ಆಗ್ತಾ ಇರುತ್ತೆ. ಹಂಗಾಗಿ ಕೇರ್ ಮಾಡೋಕ್ಕೆ ಫ್ರೆಂಡ್ಸ್ ಇದ್ಲಲ್ಲ, ನೋಡ್ಕೊಳ್ಳೋದು ಮತ್ತೆ ಅದನ್ನೆಲ್ಲ ವಾಶ್ ಮಾಡೋದು ನೀಟಾಗಿ ನೋಡ್ಕೊತಾರೆ, ಕೇರ್ ಮಾಡ್ತಾರೆ.
ಎಷ್ಟು ದಿವಸ ಬೇಕಾಯ್ತು ಅದೆಲ್ಲ?
ಫಾರ್ಟಿ ಒನ್ ಡೇಸ್ ಬೇಕೇ ಬೇಕು ಸರ್ ಕಂಪ್ಲೀಟ್ಲಿ ಕ್ಯೂರ್ ಆಗೋಕ್ಕೆ.
ನಲ್ವತ್ತೊಂದು ದಿವಸ ಮಲ್ಲಿಗೆ ಇರಬೇಕು.
ನಲ್ವತ್ತೊಂದು ದಿನ ಮಲಗಿರ್ಬೇಕು ಅನ್ನೋದಕ್ಕಿಂತ ಒಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆಲ್ಲ ಒಂದು ಸ್ವಲ್ಪ ಓಡಾಡ್ಬೋದು ತಟ್ಟಾಡ್ಕೊಂಡು. ಪೇಯ್ನ್ ಎಲ್ಲ ಕಮ್ಮಿ ಆಗಿರುತ್ತೆ, ಯಾಕೆಂದರೆ ಇಂಜೆಕ್ಷನ್ ಕೊಡ್ತಾನೆ ಇರ್ತಾರೆ, ಟ್ಯಾಬ್ಲೆಟ್ ಕೊಡ್ತಾನೆ ಇರ್ತಾರೆ. ಹಾಗಾಗಿ ಯಾವುದೇ ರೀತಿ ಪೇಯ್ನ್ ಇರಲ್ಲ. ಒಂದೆರಡು ಮೂರು ಹೆಜ್ಜೆ ಇಟ್ಕೊಂಡು ಓಡಾಡೋವಷ್ಟಿರುತ್ತೆ. ಪೈಪ್ ಮಾತ್ರ ರಿಮೂವ್ ಮಾಡ್ಬೋದು. ನಮ್ಮ ಹನ್ನೊಂದು ದಿನಕ್ಕೆ ಒಂದು ಕಾರ್ಯ ಮಾಡ್ತಾರೆ, ಅದು ಆಗ್ತಿದ್ದಂಗೆ ಪೈಪ್ ರಿಮೂವ್ ಮಾಡಿಬಿಡ್ತಾರೆ. ಆಮೇಲೆ ಆಟೋಮೆಟಿಕ್ಕು ಆ ಪೇಯ್ನು ಫಾರ್ಟಿ ಒನ್ ಡೇಸ್ ಆದಮೇಲೆ ಒಂದು ಫಂಕ್ಷನ್ ಮಾಡ್ತಾರೆ. ಅದೆಲ್ಲ ನಾವು ಮಾಡ್ಕೊಂಡಿಲ್ಲ.
ಸಮುದಾಯ ಅಂದರೆ
ನಮ್ಮ transgender ಕಮ್ಯುನಿಟಿ.
ಎಲ್ಲೋಗಿ ಸೇರ್ಕೊಂಡ್ರಿ ಫಸ್ಟ್?
ನಾನು ಎಲ್ಲೂ ಸೇರ್ಕೊಂಡಿಲ್ಲ. ನನ್ನ ನನ್ನ ಸರ್ಜರಿ ಆದಮೇಲೆ ನಾನು ನಮ್ಮ ಮನೆಯಲ್ಲೇ ಬಂದೆ ಡೈರೆಕ್ಟ್. ಮನೆಗೆ ಬಂದೆ, ಹೋಗೋದು ಬರೋದು ಮಾಡ್ತಾ ಇದ್ದೆ. ಆಮೇಲೆ ನಮ್ಮ ಮನೆಯವ್ರು ಸಿಕ್ಕಿದ್ರು. ಆರು ತಿಂಗಳು ಗ್ಯಾಪು ಅಷ್ಟೇ ನನಗೆ.
ಅಲ್ಲ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಸಿಗಕ್ಕೆ ಮುಂಚೆ ನಿಮ್ಮ transgender ಸ್ನೇಹಿತರು ಎಲ್ಲೆಲ್ಲಿ ಸಿಕ್ಕಿದ್ರು, ಯಾವ ಥರ ಇದ್ರು?
ಎಲ್ಲ ಪ್ಯಾಂಟು ಶರ್ಟಲ್ಲೇ ಇದ್ರು. transgender ಅನ್ನೋದಕ್ಕಿಂತ ನಾನು ಯಾರೂ ಸ್ಯಾರಿ ಹಾಕಿರೋರ ಜೊತೆ ಸೇರಲೇ ಇಲ್ಲ, ಮಿಂಗಲ್ ಆಗಲಿಲ್ಲ.
ಅಲ್ಲ, ಆಪ್ರೇಷನ್ ಆದಮೇಲೆ
ಆಪ್ರೇಷನ್ ಆದಮೇಲೂ ಮಿಂಗಲ್ ಆಗಲಿಲ್ಲ. ಯಾಕೆಂದ್ರೆ ನನ್ನ ಫ್ರೆಂಡ್ಸ್ ಇದ್ಲಲ್ಲ, ನನ್ನ ಕ್ಲೋಸ್ ಫ್ರೆಂಡ್ ಅವಳೊಬ್ಳೆ. ಅವಳ ಜೊತೆನೇ ಒಡನಾಟ, ಮಾತುಕತೆ, ಮತ್ತು ಟೆಂಪಲ್ಗೆಲ್ಲ ಹೋಗ್ತಾ ಇದ್ದೋ ಅವ್ರ ಜೊತೆ, ತಿರುಪತಿಗೆ ಹೋಗ್ತಿದ್ದು ಬರ್ತಿದ್ದು, ಆಟ ಪಾಠ ಚಲನವಲನಗಳು ಎಲ್ಲ ಅವಳ ಜೊತೆನೇ ನಡೀತಾ ಇತ್ತು. ಏನೇ ಕಷ್ಟ ಬಂದರೂ ಅವಳ್ತವೆ, ಸುಖ ಇದ್ರೂ ಅವಳ್ತವೆ. ನಮ್ಮ ಮದುವೆ ವಿಷಯನೂ ಅವಳು ತಾವೇ ಶೇರ್ ಮಾಡಿದ್ದು.
ಈ ಹೆಣ್ಮಕ್ಳು ಬಟ್ಟೆ ಹಾಕೊಂಡಿದ್ದೆ ಯಾವಾಗ ಫಸ್ಟ್?
ನಾನು ಫಸ್ಟು ಹಾಕಿದ್ದು ಮದುವೆಗಿನ್ನ ಒಂದು ಎರಡು ದಿನ ಹಿಂದೆ.
ಆಪ್ರೇಷನ್ ಆಗಿ ಎಲ್ಲ ಆದಮೇಲೆ
ಆ ಸ್ಯಾರಿ ಎಲ್ಲ ತಂದಿಟ್ಕೊಂಡಿದ್ದೆ ಆಲ್ರೆಡಿ ನಾನು.
ಅಲ್ಲ, ನೀವು ಮದುವೆ ಮುಂಚೆ ಅಂದರೆ ಆಪ್ರೇಷನ್ ಆದಮೇಲೆ ನೀವು ಪ್ಯಾಂಟ್ ಶರ್ಟಲ್ಲಿ ಇಲ್ಲ ಗಂಡಸು ಬಟ್ಟೆಲ್ಲ ಓಡಾಡ್ತಿದ್ರಿ.
ಹೌದು, ಓಡಾಡ್ತಾ ಇದ್ದೆ. ನಮ್ಮ ಅಮ್ಮರ ಮನೆಗೆಲ್ಲ ಪ್ಯಾಂಟು ಶರ್ಟಲ್ಲೇ ಬಂದು ಹೋಗ್ತಿದ್ದೆ ನಾನು. ಬದಲಾವಣೆ ಚೇಂಜಸ್ ಕಾಣಬಾರ್ದು ನಮ್ಮ ಅಮ್ಮರಿಗೆ.
ಈಗ ಎರಡು ತಿಂಗಳಾದ್ಮೇಲೆ ಮನೆಗೆ ಹೋಗ್ತೀವಿ,
ಹೋಗ್ತೀವಿ.
ನಲ್ವತ್ತು ನಲ್ವತ್ತೊಂದು ದಿವಸ ಇಲ್ಲಿ ಇರ್ತೀವಿ.
ಹ್ಞೂ
ಇದ್ದಾಗ ಅಲ್ಲಿ ಏನೇನು ಆಕ್ಟಿವಿಟೀಸ್ ಆಗತ್ತೆ?
ಅಂದರೆ ನಮ್ಮ ಆಕ್ಟಿವಿಟೀಸ್ ಏನು ಅಂದರೆ, ನಮ್ಮ ಫ್ರೆಂಡೇ ನೋಡ್ಕೊಳೋದ್ರಿಂದ ನನಗೇನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಊಟ ಕೊಡೋಳು, ಟೈಮ್ ಟು ಟೈಮ್ಗೆ ಮಾತ್ರೆ ಕೊಡೋಳು, ಏನಾದರೂ ಎಮರ್ಜೆನ್ಸಿ ಇದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬರೋಳು. ಈಗೇನೋ ಒಂದು ಸ್ವಲ್ಪ ಸಮಸ್ಯೆ ಯೂರಿನ್ ಬ್ಲಾಕ್ ಅದು ಇದು ಆದಾಗ ಎಮರ್ಜೆನ್ಸಿ, ಅವಾಗ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಹಂಗೆ ಚೆನ್ನಾಗಿತ್ತು. ಹಾಗಾಗಿ ನಮಗೇನು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ನನ್ನ ಫ್ರೆಂಡ್ ತುಂಬ ಚೆನ್ನಾಗಿ ಕೇರ್ ಮಾಡಿದ್ಲು. ನನಗೇನು ಸರ್ಜರಿ ಬಗ್ಗೆ ಅಷ್ಟು ಡೀಪಾಗಿ ಹೋಗಿ ಯೋಚನೆ ಆಲೋಚನೆಗಳು ಬರೋ ಥರ ಏನೂ ಇರಲಿಲ್ಲ ನಮಗೆ. ಚೆನ್ನಾಗಾಯಿತು, ಎಲ್ಲ ಚೆನ್ನಾಗಿ ಮುಗೀತು. ಆಮೇಲೆ ರಿಟರ್ನ್ ನಾನು ಎರಡು ತಿಂಗಳಾದ್ಮೇಲೆ ಮನೆಗೆ ಬಂದು, ಮನೆಗೆ
ಮನೆಗೆ ಬಂದಾಗ ಮನೆಗೆ ಬಂದಾಗ ಏನು ಎರಡು ತಿಂಗಳು ಮನೆಗೆ
ಎಲ್ಲೋಗಿದ್ದೆ ಇತ್ತಾದ್ರು, ಎಲ್ಲೋಗಿದ್ದೆ ಅಂದರೆ ಕೆಲಸದ ಮೇಲೆ ಫ್ರೆಂಡ್ ಮನೆಯಲ್ಲೇ ಉಳ್ಕೊಂಡಿದ್ದೆ ಅಂತ ಹೇಳಿದೆ. ಯಾಕೆಂದರೆ ಹೊರಗಡೆ ಹೋಗ್ತಾ ಇದ್ದೆ ಅವಾಗ ಅವಾಗ ಹದಿನೈದು ದಿನ ವಾರ. ಮತ್ತು ಬಸ್ನಿನಪಲ್ಲಿ ಉದಯಗಿರಿ ಅಲ್ಲೆಲ್ಲ ಟ್ರಿಪ್ ಹಾಕಿವನು ನಾನು, ಹೋಗಿವನು ಫ್ರೆಂಡ್ ಜೊತೆ. ಆಂಧ್ರ ಬಸ್ನಿನಪಲ್ಲಿ ಉದಯಗಿರಿ ಅಲ್ಲೆಲ್ಲ ಹೋಗಿವನು. ಅಲ್ಲೆಲ್ಲ ತಿಂಗ್ಳಾನ್ಗಟ್ಲೆ ಬರ್ತಾ ಇರಲಿಲ್ಲ ನಾನು ಅವಾಗ ಹೋದಾಗ. ಹಂಗಾಗ್ಬಿಟ್ಟು ಇವ್ರಿಗೆ ಕಾಮನ್ ಆಗಿ ಹೋಗಿತ್ತು. ಕಾಮನಾಗಿ ಒಳಗಡೆ ಆ ಒಳಗ ಹೊರಗಡೆ ಆಚೆ ಉಳ್ಕೊಂತಾಳೆ ಬಿಡು, ಇನ್ನೇನು ಯೋಚನೆ ಇಲ್ಲ ಅವ್ರಿಗೆ. ಓಕೆ ಬಂದೆ. ಬಂದಾದ್ಮೇಲೆ ಸ್ನಾನ ಮಾಡ್ಕೊಂಡು ಮತ್ತೆ ಮತ್ತೆ ರಿಟರ್ನು ಒಂದೆರಡು ದಿನ ಬಿಟ್ಟೆ ಊಟ ಗೀಟ ಮಾಡಿದೆ ಮತ್ತೆ ಹೋದವು. ಹಂಗೆ ಬರೋದು ಹೋಗೋದು ಬರೋದು ಹೋಗೋದು ರೀಸೈಕಲ್ ಹಂಗೆ ಆಗ್ತಾ ಇತ್ತು ದಿನನಿತ್ಯ. ಆಮೇಲೆ ಒಂದು ಫಂಕ್ಷನ್ಗೆ ಹೋದೋ ನಾವು. ಅವತ್ತು ನಮ್ಮ ಅಮ್ಮರ ಮನೆಯಿಂದನೇ ಹೋದೋ ನನ್ನ ಫಂಕ್ಷನ್ಗೆ. ಅವತ್ತು ಮೆಜೆಸ್ಟಿಕ್ಕಲ್ಲಿ ಫಸ್ಟ್ ಟೈಮ್ ನಮ್ಮ ಯಜಮಾನ್ರು ನಾನು ನೋಡಿರೋದು.
ಅವ್ರು ಎಲ್ಲಿ ಸಿಕ್ಕಿದ್ರು? ಯಾವ
ಆ ಮೆಜೆಸ್ಟಿಕ್ಕಲ್ಲಿ ನಾನು ಫಸ್ಟು ಗೊಂಬೆ ಅಂಗಡಿಗೆ ಹೋಗಿದ್ದೆ. ನನ್ನ ಅವ್ರು ನೋಡಿದರೆ ನಾನು ಅವ್ರು ನೋಡಿಲ್ಲ. ನಾನು ಮೆಜೆಸ್ಟಿಕ್ಗೆ ನಾನು ಯಾವ ಗೊಂಬೆ ಅಂಗಡಿಗೆ ಹೋದ್ನೋ ಅವರು ಅದೇ ಗೊಂಬೆ ಅಂಗಡಿಗೆ ಬಂದಿದ್ರು. ಅವ್ರು ಗೊಂಬೆ ತಗೊಂತ ಇದ್ರು. ಗೊಂಬೆ ತಗೊಬೇಕಾದ್ರೆ ನಾನೇನಂದೆ, ಅಪ್ಪಿ ನೀನು ಯಾರು ಫಂಕ್ಷನ್ಗೆ ಹೋಗ್ತಿದ್ಯಾ, ಗೊಂಬೆ ಎಲ್ಲ ತಗೋತಿದ್ದಿ, ಬರ್ತಡೇ ಪ ಫಂಕ್ಷನು ಅಂತ್ಯ, ನಾವು ಕೆ ಆರ್ ಪುರಮಲ್ಲೇ ಹೋಗ್ತಿರೋದು, ಯಾರು ಫಂಕ್ಷನ್ ಅಪ್ಪಿ ಅಂತ. ಹಿಂಗೆ ಹಿಂಗೆ ನನ್ನ ಫ್ರೆಂಡ್ ಇದ್ದಾರೆ, ಹಾಸನಿಂದ ಬಂದೆ ನಾನು, ಹ್ಞೂ ಅವ್ರ ಫಂಕ್ಷನ್ಗೆ ಹೋಗ್ತಿರೋದು. ಹೌದಾ, ಅವ್ರದ್ದು ಆ ಫಂಕ್ಷನ್ನು, ಅವ್ರ ಹೆಸರು ತಗೊಳ್ಳಲ್ಲ ನಾನು, ಅವ್ರದ್ದು ಫಂಕ್ಷನ್ನು ಅಂತ ಅಂದು. ಹ್ಞೂ ಅವ್ರದ್ದೇ ಫಂಕ್ಷನ್ನು, ಬತ್ತಿ ಏನು ಹಂಗಾದ್ರೆ ಟ್ರೈನಲ್ಲಿ ಹೋಗೋಣ ಅಂತ ನಾವು ಒಂದು ಹತ್ತು ಜನ ಇದ್ದೋ ಗ್ಯಾಂಗು. ಅಯ್ಯೋ ನೀವು ಹೋಗಿ, ನಾನು ಐರಾವತ ಬಸ್ಸಲ್ಲಿ ಬರ್ತೀನಿ ಅಂತ ಅವರಂದರು. ನಾನೇನಂದೆ, ಅಯ್ಯೋ ಬಾರೆ, ಅವನು ಅವರಪ್ಪ ಕುಬೇರ ಅಂತೆ, ಐರಾವತ ಬಸ್ಸಲ್ಲೇ ಬರಲಿ ಅವನು, ನಾವು ಗಾಡಿ ಟ್ರೈನಲ್ಲಿ ಹೋಗೋಣ ಬನ್ನಿ ಕೆ ಆರ್ ಪುರಂಗೆ ಅಂತ ಹೋದೋ. ಅಷ್ಟೊತ್ತಿಗೆ ಇವ್ರು ಬಂದು ಅಲ್ಲಿ ಎರಡನೇ ಫ್ಲೋರಲ್ಲೇ ಅವ್ರ ಮನೇಲಿ ಇದ್ರು.
ಇಬ್ರು ಒಂದೇ ಫಂಕ್ಷನ್ಗೆ ಹೋಗಿರೋದು?
ಒಂದೇ function, at a time coincident. ಗೊಂಬೆ ಅಂಗಡಿಗೂ ಹೋಗಿದ್ದೀವಿ, ಫಂಕ್ಷನ್ಗೂ ಒಂದೇ ಫಂಕ್ಷನ್ಗೆ ಬಂದಿದ್ದು.
ಬಟ್ ನಿಮ್ಮ ಫೇಸಲ್ಲಿ ಆಗ್ಲೇ ಕಿವಿಗೆ ಓಲೆ
ಎಲ್ಲ ಹಾಕಿದ್ದೆ ಹಾಕಿದ್ದೆ ನಾನು ಆಲ್ರೆಡಿ
ಅಂದ್ರೆ ಹೆಣ್ಣಿನ ಥರ ಆಗೋಗ್ತಿದ್ರಿ.
ಆಗೋಗಿದ್ದೆ.
ಅವ್ರ ಕಣ್ಣಿಗೆ ನೀವು ಹೆಣ್ಣಾಗಿ ಕಾಣಿಸ್ತಿದ್ದೀರಿ.
ಆ ಹೌದು, ಬದಲಾವಣೆ ಗೊತ್ತಿತ್ತು ಅವ್ರಿಗೆ, ನಾನು transgender ಅಂತ ಗೊತ್ತಿತ್ತು ಅವ್ರಿಗೆ. ನಮ್ಮ ಮನೆಯವ್ರಿಗೆ ನಾನು transgender ಅಂತ ಗೊತ್ತಿದ್ದೆ, ಲವ್ ಮಾಡಿದ್ದವ್ರು ನನ್ನ. ನಮ್ಮಲ್ಲಿ ಕದ್ದು ಮುಚ್ಚಿ ವ್ಯಾಪಾರ ಏನೂ ಇಲ್ಲ ಅಲ್ಲಿ. ಅವ್ರು ನನ್ನ ನೋಡಿದ್ರು, ನನ್ನ ಲೈಕ್ ಆದೆ, ಪ್ರಪೋಸ್ ಮಾಡಿದ್ರು, ಮದುವೆ ಆದ. ಶಾರ್ಟ್ ಪೀರಿಯಡ್ ಎಲ್ಲ ನಮ್ಮದು. ಆಮೇಲೆ ಹೋದ್ವಾ ಫಂಕ್ಷನ್ಗೆ ಹೋದೋ. ಫಂಕ್ಷನ್ಗೆ ಹೋದ್ಮೇಲೆ ಇವರು ನನ್ನ ಒಬ್ಬ ರಾಜು ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆದು, ಏ ರಾಜು ಅವಳನ್ನ ಕರಿ ಅಂತ ಹೇಳಿದ್ರು. ಏ ಅನು ನೀನು ಕರಿತಾ ಇದ್ದಾರೆ ಒಬ್ಬ ಹುಡ್ಗ. ನಾನು ಹೋದೆ, ಇವ್ ಪಾಯಸ ಕುಡಿತಾ ಇದ್ರು. ಏ ಯಾಕಪ್ಪಿ ಏನು ಸಮಾಚಾರ ನಿಂದು, ಅವಾಗ ಏನೋ ಬಿಲ್ಡಪ್ ಕೊಡ್ತಿದ್ದೆ, ಈಗೇನು ಕರೆದಿರೋದು ಅಂತ ನಾನು ರ್ಯಾಶ್ ಆದೆ. ಅವಾಗ ಏನೋ ದೌಲತ್ ತೋರಿಸ್ದೆ, ಈಗೇನಕ್ಕೆ ಕರೆದೆ ಅಂತ. ಏ ನಾನು ಯಾಕೆ ಕರೀಲಿ, ನೀನು ನನ್ನ ಕರೆದಿಲ್ಲ ಅಂತ ಅವ್ರಂದ್ರು. ಸರಿ ಬಿಡುವ ಆಯಿತು, ನೀನು ನಾನು ಕರೀಲಿಲ್ವಾ ಅಂತ ನಾನು ಹೊಲ್ಟೋದೆ. ಹೊಲ್ಟೋದಾದ್ಮೇಲೆ ಇವ್ರು ನೋಡ್ತಾ ಇದ್ರು, ನಾನು ವಾಪಸ್ ಬಂದ್ಬಿಟ್ಟೆ. ನನ್ಗೆ ಆ ಥರ ಏನು ಇದು ಅನ್ಸ್ಲಿಲ್ಲ ಅವಾಗ. ಅತ್ತ ಒಂದು ಎರಡು ದಿನ ಬಿಟ್ಟು ಇವರು ನನ್ನ ಫ್ರೆಂಡ್ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಅವಳ ನಂಬರ್ ಕೊಡಿ ಅಂತ ಕೇಳಿದ್ದಾರೆ. ಅವಳು ಫಸ್ಟ್ ಅವಳನ್ನ ಕೇಳ್ತೀನಿ, ಕೇಳ್ಬಿಟ್ಟು ಅವಳು ಹೇಳ್ತೀನಿ ಅಂತ ಹೇಳವ್ರೆ. ನನಗೆ ಫೋನ್ ಮಾಡಿದ್ಲು, ನಾನು ಯಾರೋ ಹುಡುಕ, ಅವನ ಹೆಸರು ಏನು ಆದಿತ್ಯ ಅಂತ ಕರೆಯೋರು ಇವನ್ನ, ಆದಿ ಅಂತ. ಆದಿ ನಂಬರ್ ಕೇಳ್ತಾವನೆ ಕೊಡ್ಲಾ. ಯಾವನೇ ಆದಿ? ಅದೇ ಕಣೆ ಅವತ್ತಲ್ಲಿ ಗೊಂಬೆ ಅಂಗಡಿಗೆ ಸಿಕ್ಕಿದ್ದಲ್ಲ ಅವನು.
Green colour shirt, ಓ ಗ್ರೀನ್ ಕಲರ್ ಶರ್ಟಾ, ಹೌದಾ, ಅದೆಲ್ಲ ನೆನಪಿತ್ತು ನನಗೆ. ಎಲ್ಲೋ ಒಂದ್ ಕಡೆ ಪ್ರೀತಿ ಇತ್ತೇನೋ ನನಗೆ ಗೊತ್ತಿಲ್ಲ ಅದು. ಆಮೇಲೆ ಸರಿ ಕೊಡೆ ನಂಬರ್ನ ಮಾತಾಡ್ತೀನಿ ಅಂತ ಅಂದೆ. ಮಾತಾಡಾದ್ಮೇಲೆ ಅವಳೇನಂದ್ಲು, ನಂಬರ್ ಕೊಟ್ಲು, ಫೋನ್ ಮಾಡಿದ್ರು ಇವ್ರು ನನಗೆ. ಹೇಳಪ್ಪಿ ಅಂತ ಮಾತಾಯ್ತು. ಇವ್ರೇನಂದ್ರು, ಏನಿಲ್ಲ ಸುಮ್ಮನೆ ಮಾಡಿದೆ ನಾನು ನಿನಗೆ, ಏನು ಸಮಾಚಾರ. ಆಮೇಲೆ ಒಂದು ದಿನ ಆಯಿತು, ಹಂಗೆ ಮಾತಾಡ್ತೀರ ಅಪ್ಪಿ ನಂಗೆ ಮಾತಾಡೋಕ್ಕೆ ಟೈಮ್ ಇಲ್ಲ ಕಣೋ ಅಷ್ಟೊಂದು, ಯಾಕೆಂದ್ರೆ ಕೆಲಸ ಕೆಲ್ಸಕ್ಕೆ ಹೋಗ್ಬೇಕು ನಾನು, ಇಡಪ್ಪಿ ಫೋನ್ನ, ಅಷ್ಟರಲ್ಲಿ ಕೆಲಸ ಬಿಟ್ಟಿದ್ದೆ ನಾನು ಆಲ್ರೆಡಿ, ಇಡಪ್ಪಿ ಫೋನ್ನ ಅಂತ. ನಾನು ತಿರ್ಗಾ ನನ್ನ ಫ್ರೆಂಡ್ ಜೊತೆ ಅಳತೆ ಹೊಡಿಬೇಕಲ್ಲ ನಾವು ಗಂಟೆಗಟ್ಟಲೆ, ಇವ್ರ ಜೊತೆ ಇರೋ ಫ್ರೆಂಡ್ಶಿಪ್ಪಲ್ಲಿರೋ ಮೋಜು ಇವ್ರ ಜೊತೆ ಮಾತಾಡಿದ್ರೆ ಎಲ್ಲಿ ಸಿಗುತ್ತೆ? ನಾವು ಹೋಗೇ ಬಾರಿ ಅನ್ಕೊಂಡು ಕೀತೆ ಖ್ಯಾತೆಗಳು ಮಾಡ್ಕೊಂಡು ಒಂಥರ ಖುಷಿ ಪಡೋದೇ ಖುಷಿ ನಮಗೆ, ಗ್ರೂಪ್ ಇತ್ತು ನಮ್ಮದು. ಸರಿ ಇಡಪ್ಪಿ ಆಮೇಲೆ ಮಾತಾಡ್ತೀನಿ ಅಂತ ಅಂದೆ. ಆಮೇಲೆ ತಿರ್ಗಾ ಪದೇ ಪದೇ ಕಾಲು. ಆಮೇಲೆ ಒಂದು ವಾರ ಆದಮೇಲೆ, ಏನಪ್ಪಿ ನಿನ್ನ ಸಮಸ್ಯೆ? ಏ ನಾನು ನಿನ್ನ ಮದುವೆ ಆಗ್ತೀನಿ, ಪ್ರ ಲವ್ ಮಾಡ್ತೀನಿ. ಲವ್ ಸುಮ್ಮನೆ ಇರೋ, ಲವ್ ಮಾಡ್ತಾನಂತೆ, ಲವ್ ಇವನ್ ಮದುವೆ ಆಗ್ತಾನ ನನ್ನ, ಲವ್ ನಮ್ಮಂಥವ್ರನ್ನ ಯಾರ ಮದುವೆ ಆಗ್ತಾರೆ, ನಿನ್ನೆ ನಂಬ್ತೀಯೋ ಬಿಡ್ತೀಯೋ ಅಪ್ಪ ನಂಗೆ ಗೊತ್ತಿಲ್ಲ, ನಾನು ಮದುವೆ ಅಂದ್ರೇ ಭಯ ಕಣಪ್ಪ ನನಗೆ, ಎಲ್ಲ ಕೇಳ್ತೀನಿ, ನನ್ನ ಫ್ರೆಂಡೆಲ್ಲ ಹೇಳ್ತಾರೆ ಮೋಸ, ಬರೀ ದುಡ್ಡುಗೋಸ್ಕರ ಇರ್ತಾರೆ, ಅಯ್ಯೋ ಯಾರು ಲವ್ ಮಾಡಲ್ಲ ಕಣೆ ಅಂತ ಹೇಳ್ತಾರೆ ಅಂತ. ಏ ದೇವ್ರಣೆ ಹೇಳ್ತೀನಿ, ನಿಜವಾಗ್ಲೂ ಲವ್ ಮಾಡ್ತೀನಿ ಕಣೆ ನಾನು ನಿನ್ನ, ನೀನಂದ್ರೆ ನಂಗೆ ತುಂಬಾ ಇಷ್ಟ ಅಂತ ಅಂದರು. ಯಪ್ಪ ನೀ ಎಷ್ಟ ಕಷ್ಟನೆಲ್ಲ ಬಿಡು, ಬೇರೆ ಮ್ಯಾಟ್ರ್ ಹೇಳು ಅಂತ ಅಂದೆ. ಅವು ಮ್ಯಾಟ್ರ್ ಏನೂ ಇಲ್ಲ, ಬೇಕಾದ್ರೆ ಸತ್ಯ ಹೇಳ್ತೀನಿ, ಬೇಕಾದ್ರೆ ಬಾ ಇವತ್ತೆ. ಬೇ ಬರೋದು ಗಿರೋದು ಬೇಡಪ್ಪ ನನಗೆ, ನಾನೆಲ್ಲೂ ಬರಲ್ಲ, ನಾನು ಹೊರಗಡೆ ಮೀಟ್ ಗೀಟ್ ಮಾಡೋದು ಎಂಥದ್ದು ಬೇಡ ನಮಗೆ, ಮದುವೆ ಆಗೋಣ ಆಯಿತು, ನಿನ್ನ ಕಾಲು ತಾಲಿ ಕಾಲುಂಗ್ರ ತೆಗಿ ಫಸ್ಟ್, ಆಮೇಲೆ ಮದುವೆ ಆಗೋಣ. ತಾಲಿ ಕಾಲುಂಗ್ರ ತೆಗಿ ಅಂತಿದ್ದಂಗೆ ಇವ್ರೇನು ಮಾಡಿದ್ರು, ಹ್ಞೂ ತಾಳಿ ಕಾಲುಂಗ್ರನ ಪಕ್ಕನ ಮದುವೆ ಆಗೋದು ನೋಡು, ದೇವರಣೆ ಮಾಡಿ ಹೇಳು, ನಿಜ ಸತ್ಯ ಹೇಳು, ಮದುವೆ ಆಗ್ತೀನಿ ಅಂದರೆ ನಿಜವಾಗ್ಲೂ ನಾನು ಕೊಡಿಸ್ತೀನಿ ಅಂತ. ಕೊಡ್ಸೋ ಫಸ್ಟು, ಆಮೇಲೆ ನೋಡೋಣ. ಇಂಥವು ಸಾವಿರಾರು ಜನ ನೋಡಿದ್ದೀನಿ ನಾನು, ಎಮ್ ಜಿ ರೋಡಲ್ಲಿ ಬೇಜಾನ್ ಜನ ನೋಡಿದ್ದೀನಿ ಇಂಥವ್ರನ್ನ, ಮದುವೆ ಆಗ್ತೀನಿ ಅನ್ನೋರ್ನ. ಅವ್ರದ್ದೆಲ್ಲ ತೀರಿಸ್ಕೊಂಡಾದ್ಮೇಲೆ ನೀನು ಯಾರೋ ನಾನು ಯಾರೋ ಅನ್ನೋರ ಜಗತ್ತಿದು, ನೀ ಅದು ಹೆಣ್ಮಕ್ಳುನೇ ಡೈವರ್ಸ್ ಆಗ್ತವೆ ಅಂತ ನೀನು ನನ್ನ ಮದುವೆ ಆಗ್ತೀಯ ಅಂದರೆ ನನಗೆ ತುಂಬ ಅಪ್ಪ ನಂಬಕ್ಕೆ ಆಗಲ್ಲ. ನಾನು ನನ್ನ ಫ್ರೆಂಡ್ ಸರ್ಕಲೆಲ್ಲ ಮಾತಾಡಿದೆ, ಅವ್ರು ಏನೇ ನಿಜನಾ, ಏನಮ್ಮ ನೀನು ಲವ್ವಲ್ಲಿ ಬಿದ್ಬಿಟ್ಟೆ, ಇನ್ನು ಅಮ್ಮನ ಮಾತಾಡ್ಸಲ್ಲ ಬಿಡು ಅಂತ ಅವರು ಈಗ ಇರ್ತಾರಲ್ಲ, ಏ ಸುಮ್ಮನಿರೆ ನಾನು ಯಾಕೆ ಲವ್ ಮಾಡಲಿ ಅವನ್ನ, ಸುಮ್ಮನೆ ನೀನು ಹೇಳ್ತೀಯಮ್ಮ ನನಗೇನು ಲವ್ ಗಿವು ಏನೂ ಇಲ್ಲ, ನಾ ನೋಡೋಣ ಟೈಮ್ ತಗೊತೀನಿ, ಒಂದು ಹದಿನೈದು ದಿನ ಟೈಮ್ ಕೊಡಲಿ ಹುಡುಗ, ಆಮೇಲೆ ನೋಡೋಣ. ದುಡ್ಡು ಕಾಸು ನನ್ನ ಮೈಂಡ್ ಸೆಟ್ಟಲ್ಲಿತ್ತು, ಅವನೇನಾದ್ರು ದುಡ್ಡು ಕಾಸು ಕೇಳಿದ್ರೆ ರಿಜೆಕ್ಟ್ ಮಾಡಿಬಿಡೋಣ ಅಂತ. ಇವ್ರು ಎರಡೇ ದಿನಕ್ಕೆ ತಾಲಿ ಕಾಲುಂಗ್ರ ತೆಗಿಯೋಕೆ ಹದಿನೆಂಟು ಸಾವಿರ ದುಡ್ಡು ಹಾಕೇ ಬಿಟ್ರು ಅಕೌಂಟ್ಗೆ,
ಯಾರ ಅಕೌಂಟ್?
ನನ್ನ ಅಕೌಂಟ್ಗೆ.
ಹಾಕ್ಬಿಟ್ರು. ಹಾಕಾದ್ಮೇಲೆ ತಾಳಿ ಕಾಲುಂಗ್ರ ತೆಗ್ದ ಅಂತ ಅಂದರು. ಫೋನ್ ಮಾಡಿದೆ, ಹೋಗೇ ಬಿಟ್ಟೆ ನಾನು. ಅದಕ್ಕೆ ಎಷ್ಟು ಬೇಗ ಆಯಿತು ಅಂದರೆ ನನ್ನ ಮೈಂಡ್ ಸೆಟ್ಟಲ್ಲಿ ಅದೇನು ಓಡ್ತಿತ್ತು. ಹೋದೆ, ತಾಳಿ ಕಾಲುಂಗ್ರ ತೆಗ್ದೆ, ಕಳಿಸ್ದೆ ಇವ್ರಿಗೆ. ತಾಳಿ ಕಾಲುಂಗ್ರ ಪಿಲ್ಲೆ ಎಲ್ಲ ತೆಗೆದು, ಹಾಂ ನನ್ನ ಮನೆಯವ್ರಿಗೆ ಕಳಿಸ್ದೆ, ವಾಟ್ಸಪ್ಪಲ್ಲಿ ಕಳಿಸ್ದೆ, ವಾಟ್ಸಪ್ ಹಾಂ ಫೋಟೋ ಕಳಿಸ್ದೆ ವಾಟ್ಸಪ್ಪಲ್ಲಿ ನೋಡುವಂತ.
ಹೆಂಗೆ ಹೆಂಗೆ ಫೋಟೋ ಫೋಟೋ
ಇವರು ಬಗ್ನಿ ರೆಸಾರ್ಟಲ್ಲಿ ಕೆಲಸ ಮಾಡ್ತಿದ್ರು, ಬಗಿನಿ ರೆಸಾರ್ಟ್ ಅಲ್ಲಿ ಕೆಲಸ ಮಾಡ್ತಿದ್ರು.
ಎಲ್ಲಿ
ಎಲ್ಲಿ? ಯಲಂಕಲ್ಲ, ಯಲಹಂಕ ಯಲಂಕದಲ್ಲಿ ಕೆಲಸ ಮಾಡ್ತಿದ್ರು. ಕಳಿಸ್ದೆ, ತುಂಬ ಚೆನ್ನಾಗೈತೆ, ಇನ್ನೊಂದು ಸ್ವಲ್ಪ ದಪ್ಪು ತಗೋಬೇಕಿತ್ತು ಕಾಲುಂಗ್ರ ಅಂತ ಅಂದರು. ಅಯ್ಯೋ ಸುಮ್ಮನೆ ಇರೋ, ಎರಡು ತಾಳಿ ತೆಗ್ದಿದ್ದೆ, ಎರಡು ಲಕ್ಷ್ಮಿ ತಾಳಿ, ಒಂದು ದೊಡ್ಡದು ಇದು ರೋಂಡ್ ಬರುತ್ತಲ್ಲ ಆ ಥರ ತಾಳಿದು ಅಂತ ತೆಗೆದು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಇತ್ತು ಗ್ರಾಮು ನನ್ನ ತಾಳಿ ತೆಗ್ದಾಗ. ಸರಿ ಇವ್ರಿಗೆ ತೋರಿಸ್ದೆ, ಇವರು ಉಂಗುರ ಗಿಂಗ್ರ ತೆಗಿಬೇಕಾ ಅಂತ ಅಂದಕ್ಕೆ, ಬೇಡ ನನಗೇನು ಅಷ್ಟೇ, ನಾನು ಒಡವೆ ಪಡವೆ ಹಾಕಲ್ಲ, ಅವ್ರು ಇವತ್ತು ಹಾಕಲ್ಲ ಅವತ್ತು ಹಾಕಿಲ್ಲ, ನನಗೇನು ಇಂಟ್ರೆಸ್ಟ್ ಇಲ್ಲ ಕಣಮ್ಮ, ಮದುವೆ ಯಾವಾಗ ಇಟ್ಕೊಳ್ಳೋಣ ಅಂತ ಅಂದರು. ಏ ಇರೋ, ನಿನ್ನ ಹೆಸ್ರಿಗೂ ನನ್ನ ಹೆಸ್ರಿಗೂ ಫಸ್ಟು ಶಾಸ್ತ್ರ ಕೇಳೋಣ, ಆಮೇಲೆ ಮದುವೆ ಆಗೋಣ, ಸಂಪ್ರದಾಯದ ಪ್ರಕಾರ ಆಗಬೇಕು ನನ್ನ ಕನ್ಸದು. ಹುಡುಗ ಆಗಿದ್ರು ಸಂಪ್ರದಾಯದಾಗೆ ಮಾಡ್ಕೊಂತಿದ್ದೆ, ಈಗ ನಾನು ಹುಡುಗಿ ಆಗಿದ್ದೀನಲ್ವಾ, ಹುಡುಗಿ ಪ್ರಕಾರನೂ ಸಂಪ್ರದಾಯವಾಗಿ ಆಗೋಣ. ನಾನು ನಿಮ್ಗೆ ಮದುವೆ ಫೋಟೋಸ್ ಶೇರ್ ಮಾಡ್ತೀನಿ, ನಂದು ಮದುವೆ ಪೂರ್ತಿ ಮದುವೆ ನೋಡಿ. ನಾನು ಸಾಂಪ್ರದಾಯಿಕವಾಗಿ ಪ್ರತಿಯೊಂದು ಅರಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಆ ಬಳೆ ಶಾಸ್ತ್ರ ಮಾಡೋಕ್ಕೆ ಎಷ್ಟು ಕಷ್ಟ. ಫಸ್ಟೇ ಮನೆ ಮಾಡಿದೀವಿ, ಇವ್ರು ನಮ್ಮ ಮದುವೆ ಒಪ್ಪಿಗೆ ತಗೊಂಡಲ್ಲ, ದಾಸರಳ್ಳಿಲಿ ಮನೆ ಹುಡುಕಿದೀವಿ, ರಮೇಶ್ ರೋಡಲ್ಲಿ. ಐವತ್ತು ಸಾವಿರ ಅಡ್ವಾನ್ಸು, ಎಂಟು ಸಾವಿರ ಬಾಡಿಗೆ ಬಾಡಿಗೆ ಕೊಟ್ಟಿದ್ದೀವಿ. ಯಾಕೆಂದ್ರೆ ನಾನು ಮದುವೆ ಆದ್ಮೇಲೆ ಬಳೆ ತೊಟ್ಕೊಂಡು ನನ್ನ ಅಮ್ಮರ ಮನೆಗೆ ಹೋಗೋಕ್ಕಾಗಲ್ಲ, ನನ್ನ ಗಂಡನ ಮನೆಗೆ ಹೋಗ್ಬೇಕು.
ಅಲ್ಲಿ ತನಕ ನೀವು ಇನ್ನೂ ಬದಲಾಗಿದ್ದ ಮನೆಯವ್ರಿಗೆ ಗೊತ್ತಿಲ್ಲ, ಅಪ್ಪ ಅಮ್ಮನಿಗೆ.
ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಬಿಟ್ಟೇ ಕೊಟ್ಟಿಲ್ಲ ನಾನು. ನಾನು ಹೇಳಕ್ಕೆ ಹೋಗಲ್ಲ, ನಾನು ಮನೆಗೆ ಬರ್ತಿರ್ಲಿಲ್ಲ ಸರ್. ನಾನು ಕಂಪ್ಲೀಟಾಗಿ ಬದಲಾವಣೆ ಆದ್ಮೇಲೆ ನನ್ನ ಮನೆಗೆ ಬರ್ತಾ ಇರ್ಲಿಲ್ಲ, ನಮ್ಮ ಅಮ್ಮರ ಮನೆಗೆ ಸೇರ್ತಿರ್ಲಿಲ್ಲ. ಬಂದ್ರೆ ಅರ್ಧ ಗಂಟೆ ಸ್ನಾನ ಗಿನ ಮಾಡಿ ಹೊರಟೆ, ಆಗ್ಲೇ ಆಗ್ಲೇ ಹೊರಟೆ. ಎಲ್ಲಿಗೆ ಹೋಗ್ತಿದ್ದಿ ಏನು, ಏ ಕೆಲಸ ಇರಲ್ವಾ, ಸುಮ್ಮನೆ ಎಲ್ಲಿದ್ರೆ ಸುಮ್ಮನೆ ಬಸ್ ಚಾರ್ಜ್ ವೇಸ್ಟು, ಅದು ವೇಸ್ಟ್ ಇದು ವೇಸ್ಟು. ಗಾಡಿ ಬೇರೆ ಕೊಡ್ಸಿದ್ರು,
ಅಲ್ಲ, ಈ ಟೈಮಲ್ಲಿ ನಿಮ್ಮ ಹಣೆಗೆ ಕುಂಕುಮ ಕುಂಕುಮ ಮೂಗ್ಬಟ್ಟು ಏನು ಹೇಳ್ತಿರ್ಲಿಲ್ಲ ಮನೆಗೆ ಹೋಗ್ಬೇಕಾದ್ರೆ?
ಏನು ಇಡ್ತಿರ್ಲಿಲ್ಲ. ಮೂಗ್ಬಟ್ಟು, ಹಣೆ ಕುಂಕುಮ, ಕಿವಿ ಕಿವಿ ಮಾತ್ರ ಚುಚ್ಚಿದ್ದೆ, ಐಬ್ರೋ ಮಾಡಿಸಿದ್ದೆ, ಕಣ್ಕಪ್ಪೆಲ್ಲ ನ್ಯಾಚುರಲ್ ಆಗಿ ಹಚ್ತಾ ಇದ್ದೆ ನಾನು ಆಲ್ರೆಡಿ.
ಹ್ಮ್
ಲಿಪ್ಸ್ಟಿಕ್ ಹಚ್ಚುತ್ತಿದ್ದೆ, ಕಾಜಲ್ ಹಚ್ತಿದ್ದೆ, ಮೂಗ್ ಬಟ್ ಮಾತ್ರ ಚುಚ್ಚಿರ್ಲಿಲ್ಲ. ಕಿವಿ ಎಲ್ಲ ಚುಚ್ಚಿದ್ದೆ ನಾನು. ಒಂದು ಸೈಡ್ ಪೂರ್ತಿ ಚುಚ್ಚಿದ್ದೆ, ಇನ್ನೊಂದು ಸೈಡು ಮದುವೆ ದಿನ ಮೂಗ್ ಚುಚ್ಚಿದ್ದು ನಾನು. ಮದುವೆ ಇನ್ನೊಂದು ವಾರ ಐತೆ ಅನ್ಬೇಕಾದ್ರೆ ಎರಡು ಕಡೆನೂ ಮೂಗ್ ಚುಚ್ಚಿಸ್ದೆ, ಈ ಕಡೆ ಪೂರ್ತಿ ಫಿಲ್ ಮಾಡಿಸ್ದೆ ಕಿವಿನ.
ಅಲ್ಲ, ಅಲ್ಲಿ ತನಕ ನೀವು ಯಾವುದೇ ಹೆಂಗಸರ ಬಟ್ಟೆನೂ ಧರಿಸಿಲ್ಲ.
ತೊಟ್ಟಿಲ್ಲ ನಾನು. ನನ್ನ ಮದುವೆ ಇನ್ನೊಂದು ವಾರ ಐತೆ ಅನ್ಬೇಕಾದ್ರೆ ನನ್ನ ಬ್ಲೌಸ್ ಎಲ್ಲ ಹೊಲ್ಸದ್ನಲ್ಲ, ಫಸ್ಟು ಸ್ಯಾರಿ ಹಾಕಿದ್ದೆ ನನ್ನ ಮದುವೆ ಸ್ಯಾರಿ
ಈಗ ಎಂಟು ಸಾವಿರ ಕೊಟ್ಟು ಮನೆ ಬಾಡಿಗೆ ತಗೊಂಡು
ತಗೊಂಡು ತಗೊಂಡಾದ್ಮೇಲೆ ನಾನು ಆ ಮನೆಗೆ ಹೋದೋ. ಆ ಮನೆಗೆ ಬ್ಲೌಸು ಎಲ್ಲ ತಗೊಂಡೋಗಿ ನನ್ನ ಫ್ರೆಂಡ್ಸ್ ಸೇರಿಸ್ಕೊಂಡು ಕರ್ಕೊಂಬರಿ, ನನ್ನ ಫ್ರೆಂಡ್ ಬರೋರು ಒಂದು ವಾರ ಐತೆ ಅಷ್ಟೇ ನಮ್ಮ ಮದುವೆ ಗ್ಯಾಪು, ಬಾರೆ ಸೀರೆ ತಂದಿದ್ದೀನಿ, ಬ್ಲೌಸ್ ತಂದಿದ್ದೀನಿ, ನೋಡೋಣ ಬಾರೆ ಹಾಕೊಂಡು ನೋಡ್ತೀನಿ ಅಂತ. ಅವಳು ಹ್ಞೂ ಉಟ್ಕೊ ನೋಡೋಣ, ನನ್ಗೆ ಉಡಾಕ್ ಬರಲ್ಲ, ಹೆಂಗ್ ಉಡೋದು, ಹಿಂಗೆ ಹಿಡಿದ್ರೆ ಸಾಕು ಬಿದ್ದೋಗ್ತಿದೆ, ಹಿಂಗೆ ಹಿಡಿದ್ರೆ ಸಾಕು ಬಿದ್ದೋಗ್ತಿದೆ. ಹೆಂಗ್ ಉಡೋದು? ಏಯ್ ಉಡಿಸ್ಕೊಡೆ, ಅಯ್ಯೋ ನನಗೂ ಬರಲ್ಲ ಕಣೆ ಉಡೋಕ್ಕೆ, ನನಗೂ ಆಸೆ, ನಿನ್ ಸೀರೆ ಅದು ಇನ್ನೊಂದು ಸೀರೆ ಕೊಡೆ ನಾನು ಟ್ರೈ ಮಾಡ್ತೀನಿ ಅಂತ ಅವಳು. ಸರಿ ನೀನು ಟ್ರೈ ಮಾಡು ಅಂತ ಹೆಂಗೋ ನಮ್ಮಮ್ಮನ ನಮ್ಮವ್ವ ಓಡೋದು ನೋಡಿದ್ನಲ್ಲ, ಹೆಂಗೋ ಟ್ರೈ ಮಾಡಿದೆ, ಸಿಗಿಸ್ಕೊಂಬಿಟ್ಟೆ, ಸೆರ್ಗ ಹಾಕೊಂಬಿಟ್ಟೆ. ಸರಿ ಹಾ ಏ ಕನ್ನಡಿ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೀವಲ್ವೇನೆ, ಚೆನ್ನಾಗಿದೀವಲ್ವಾ ಅಂತ. ಅವಳು ಕಣೆ ಚೆನ್ನಾಗಿ ಕಾಣಿಸ್ತಿದೀಯಾ, ಹ್ಮ್ ಸರಿ ಆಯ್ತು ಕಣೆ ಇವಾಗ ಹೊರಡ್ತೀನಿ ನಾನು, ನೀನು ಹೊರಡು ಆಯ್ತು ಮನೆಗೆ ಅಂತ ಸೀರೆ ಎಲ್ಲ ಬಟ್ಟೆ ಎಲ್ಲ ಅಲ್ಲಿ ಇಟ್ಬಿಟ್ಟು ಮನೇಲಿ, ಯಾಕೆಂದ್ರೆ ಬಾಡಿಗೆ ಮನೆ ಮಾಡಿದ್ವಲ್ಲ ನಾವೇನು ಮೆಟೀರಿಯಲ್ ತರೋಕ್ಕಾಗಲ್ಲ. ಆಮೇಲೆ ಮೆಟೀರಿಯಲ್ ತಗೊಂಡು ಎಲ್ಲ ಇಟ್ಟುಬಿಟ್ಟು ನಾನು ನಮ್ಮ ಮನೆಗೆ ಬಂದೆ, ನಮ್ಮಮ್ಮರ ಮನೆಗೆ ಬಂದು ಮತ್ತೆ ಮಾರನೇ ದಿನ ಹೊರಟೆ. ಬ್ಲೌಸ್ ಅಳತೆ ಬ್ಲೌಸ್ ಬೇಕಲ್ಲ, ಈಗ ನಾನು ಹುಡುಗನ ಹೋಗಿ ಅಳತೆ ಬ್ಲೌಸ್ ಕೊಡೋಕ್ಕೆ ಎದ್ರಕ್ಕೆ ಏನು ಮಾಡೋದು? ನಮ್ಮ ಅಕ್ಕನ ಬ್ಲೌಸ್ ಚೆಕ್ ಮಾಡಿದ್ದೆ ನಮ್ಮಮ್ಮ ಇಲ್ದ ಟೈಮಿಗೆ, ಈ ಬ್ಲೌಸ್ ಹಾಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ನನ್ನ ಮೆಜರ್ಮೆಂಟ್ ಎಲ್ಲ, ಈ ಬ್ಲೌಸ್ ಅಳತೆ ಕೊಟ್ಟು ಸ್ವಲ್ಪ ಕೈ ಸಣ್ಣ ಇದೆ, ಕೈಗೆಲ್ಲ ಸರಿಯಾಗಿ ಮೆಜರ್ಮೆಂಟ್ ಕೊಡೋಣ ಬೇಕಾದ್ರೆ, ಅಣ್ಣ ಇದು ನಮ್ಮ ಅಕ್ಕೊಂದು ಚೆನ್ನಾಗಿ ಹೊಲಿ ಅಂತ ಹೇಳಿದ್ದೆ. ನಾನು ಅವ್ರ ಹತ್ರನೂ ಬಿಟ್ಕೊಟ್ಟಿಲ್ಲ, ಯಾಕೆಂದ್ರೆ ಗಂಡ್ಮಕ್ಳು ಹೊಲಿಯೋದು, ಏ ನಾನು ನಿಮ್ಗೆ ಹೊಲಿಬೇಕಾ, ಅವಾಗೆಲ್ಲ ನಂಗೆ ಗೊತ್ತಿಲ್ಲ ಈ transgender ಹಿಂಗಿರ್ತಾರೆ ಹೊಲಿಸ್ತಾರೆ ಅವೆಲ್ಲ ಗೊತ್ತಿಲ್ಲ, ಭಯ ನನಗೆ ಎಲ್ಲಿ ಲೀಕ್ ಆಗ್ಬಿಡ್ತೋ ವಿಷಯ ಹೊರಗಡೆ ಹೊರಟೋಗುತ್ತೋ. ಯಾಕೆಂದ್ರೆ ನಮ್ಮ ಬ್ರದರು ಹೋದವ್ರೆ, ಎಲ್ಲ ಅಕ್ಕದಿರ್ಗ್ ಮದ್ವೆ ಆಗೈತೆ. ಇನ್ನೊಂದು ಸ್ಟೋರಿ ಏನು ಅಂದ್ರೆ, ನಾನು ನಮ್ಮ ಅಮ್ಮರ ಮನೇಲಿ ಇರ್ಬೇಕಾದ್ರೆ ಅಡುಗೆ ಎಲ್ಲ ಮಾಡ್ತಾ ಇದ್ದೆ. ಬದಲಾವಣೆ ಹೇಗಿತ್ತು ಅಂದ್ರೆ, ನಮ್ಮ ಅಮ್ಮನ ಯಾವತ್ತೂ ನಾವು ಅಡುಗೆ ಮಾಡೋಕ್ಕೆ ಬಿಟ್ಟಿಲ್ಲ. ನಮ್ಮ ಎರಡನೇ ಅಕ್ಕನ ಮದ್ವೆ ಆಗ್ತಿದ್ದಂಗೆ ಅಡುಗೆ ಕೆಲಸ ಒಪ್ಕೊಂಡೋಳೆ ನಾನು. ಬೆಳಿಗ್ಗೆ ಅಡುಗೆ ಮಾಡಿವನು, ಸಾಯಂಕಾಲ ಕಾಲೇಜಿನ ಬತ್ತಿದ್ದಂಗೆ ಅಡುಗೆ ಮಾಡಿವನು, ಸಾಯಂಕಾಲಕ್ಕೆ ಅಡುಗೆ ಮಾಡಿವನು, ಯಾವುದೇ ಫಂಕ್ಷನ್ ಆಗಲಿ ಅದೆಷ್ಟೇ ಜನಕ್ಕಾಗಲಿ ಅಡುಗೆ ಮಾಡಿವನು. ಚೌಡಮ್ಮನ ಬೇರೆ ಪೂಜೆ ಮಾಡ್ತಿದ್ದೋ ನಾವು, ಒಳೆ ಚೌಡಿ ಅಂತ ಹೇಳ್ಬಿಟ್ಟು ಮನೆ ಚೌಡಿ ನಾವು ಪೂಜೆಕೊಂಡಿರೋದು.
ಯಾವ
ಚೌಡಮ್ಮನ ಪೂಜೆ ಮಾಡ್ತಿದ್ದೋ, ತುಂಬ ಚೆನ್ನಾಗೇ ಮಾಡ್ತಾ ಇದ್ದೋ. ಅವಳಿಗೆ ಅಲಂಕಾರ ಮಾಡೋದಾಗ್ಲಿ, ಅವಳಿಗೆ ಸೀರೆ ಉಡ್ಸೋದಾಗ್ಲಿ, ನಾನು ಅವಾಗೆ ಸೀರೆ ಹೆಂಗೆ ಆ ದೇವಿಗೆ ಉಡ್ಸ್ಬೇಕು ಎಲ್ಲ ಕಲ್ತಿದ್ದೆ ನಾನು ಅವಾಗ. ನಾನು ಟ್ರೈ ಮಾಡಿಲ್ಲ. ದೇವಿಗೆ ಉಡ್ಸೋದಾಗ್ಲಿ ಅವಳ ಅಲಂಕಾರ ಆಗಲಿ ನಂಗೆ ತುಂಬ ಇಷ್ಟ. ಅದೆಲ್ಲ ನೋಡ್ತಾ ಇದ್ರೆ ನನ್ನ ಮನಸ್ಸಲ್ಲಿ ಅನ್ಸೋದು, ಅಯ್ಯೋ ನಾನು ಯಾವಾಗ ಬದಲಾಗ್ತೀನಮ್ಮ ದೇವ್ರೇ ಅಂತ. ನಾನು ಸಾಕಷ್ಟು ಸರಿ ಯೋಚನೆ ಮಾಡಿದ್ದೀನಿ. ಅದಾದಮೇಲೆ ಸರ್ ಅಲ್ಲಿಗೆ ಮುಗೀತಲ್ಲ ನಮ್ಮದು. ಅಲ್ಲಿ ಆಗ್ತಿದ್ದಂಗೆ ನೆಕ್ಸ್ಟು ಬಟ್ಟೆ ಎಲ್ಲ ಹೊಲಿಸ್ದೆ, ಸ್ಯಾರಿ ಎಲ್ಲ ಹೊಲಿಸ್ದೆ, ಧಾರೆ ಮುಹೂರ್ತದ ಸೀರೆ ತಗೊಂಡೆ, ತುಂಬ ಚೆನ್ನಾಗಿತ್ತು. ಎರಡೂವರೆ ಸಾವಿರ ಕೊಟ್ಟಿದ್ದೆ ಸೀರೆ, ತುಂಬ ಗ್ರ್ಯಾಂಡಾಗಿತ್ತು. ಜ್ಯುವೆಲ್ಲರಿ ಸೆಟ್ ತಂದೆ, ಎಲ್ಲ ವರ್ಜಿನ್ ನನಗೆ ಆಗಬೇಕು ಸೆಟ್ ಪೂರ್ತಿ. ಆ ಜ್ಯುವೆಲ್ಲರಿ ಸೆಟ್ಟು ನನ್ನ ಪರ್ಮನೆಂಟು. ನಿಮ್ಮ ಮದುವೆ ಆದ್ರೆ ಇನ್ನೇನು ಇರೋದೇ ಇರುತ್ತೆ. ನನ್ನ ಕೈಯಲ್ಲಿ ಬಳೆ ಅಂದ್ರೆ ನೋಡಿ ಇವತ್ತು ಹಿಂಗೆ ತಟ್ಕೊಳ್ಳೋದು, ಆ ಮದುವೆ ಆದಾಗೂ ಹಿಂಗೆ ತಟ್ಕೊಂಡಿದ್ದೆ ಕೈ ತುಂಬ. ನಾನು ಈಗ ಮೈ ಕೈ ತುಂಬಾನೇ ಬಳೆ ತೊಡೋದು ಯಾವಾಗ. ನನಗದು ಒಂದು ಆಸೆ, ಯಾವಾಗೂ ಬಳೆ ಶೃಂಗಾರವಾಗಿರ್ಬೇಕು, ಯಾವಾಗೂ ಜುಟ್ ಹೂವು ಮುಡಿದ್ರೆ ಮೂರು ಮೊಳ ನಾಲ್ಕು ಮೊಳ ಹೂವು ಮುಡಿಬೇಕು ಒಂಥರ ಆಸೆ ನನಗೆ, ಕ್ರೇಜ್ ಅದು. ನನ್ನ ಹುಡುಗನಲ್ಲಿ ಇದ್ದಿದ್ದ ಭಾವನೆಗಳನ್ನ ನಾನು ಹುಡುಗಿಯಾಗಿ ಬದಲಾದ್ಮೇಲೆ ಫುಲ್ಫಿಲ್ ಮಾಡ್ತಾ ಹೋದೆ. ಸರಿ ಅದಾಯಿತು. ಅದಾದ್ಮೇಲೆ ಮದುವೆ ಫಿಕ್ಸ್ ಆಗೋಯ್ತು. ಚೌಟ್ರಿಗೂ ಬುಕ್ ಮಾಡ್ಬಿಟ್ಟು ಹಸಿರುಗುಡು ರೆಸಾರ್ಟ್ ಹಸಿರುಗೂಡು ರೆಸಾರ್ಟ್ ಕೊಳ್ಳೆಗಾಲ. ಅಲ್ಲಿ ರೆಸಾರ್ಟ್ಗೆ ಅಡ್ವಾನ್ಸ್ ಮಾಡ್ದು ಆರು ಸಾವಿರ ರೂಪಾಯಿ ಯಾರಿಗೋ ಕೊಟ್ಟವ್ರು ಮೋಸ ಮಾಡಿಬಿಟ್ರು. ಹನ್ನೆರಡು ಸಾವಿರ ಇತ್ತು, ಆರು ಸಾವಿರ ಕೊಟ್ಟು ಮೋಸ ಮಾಡಿಬಿಟ್ರು. ಮತ್ತೆ ಇವ್ರೇನಂದ್ರು, ತಿರ್ಗಾ ದುಡ್ಡು ಹಾಕ್ತೀನಿ ಹೋಗಮ್ಮ ಮಾಡು, ನಿನ್ನೆ ಹಿಂದಕ್ಕೆ ಇಟ್ಕೊಂಬಿಡು ಡೇಟು ಅಂದರು. ಡೇಟಿನ ಪ್ರಕಾರ ಎಲ್ಲ ನೋಡಿದ್ದು, ಅವ್ರದ್ದೇನೋ ಗಣಕೂಟ ಅಂತೆ, ಇವ್ರು ಏನೇನೋ ಅಂತೆ, ಅದೆಲ್ಲ ನೋಡಿ ತಾಳೆ ಮಾಡಿ ಮದುವೆಗೆ ಒಪ್ಪಿಗೆ.
ಇದು ಜಾತಕ ಸೆಟ್ ಆಯ್ತಾ?
ಹಾಂ, ಜಾತಕ ಸೆಟ್ ಆಯಿತು ನಂದು ಅವ್ರದ್ದು. ಒಳ್ಳೆ ಗಣಕೂಟಗಳು ಎಲ್ಲ ಒಳ್ಳೆ ಮ್ಯಾಚಪ್ ಆಯಿತು, ಚೆನ್ನಾಗಿದೆ ಮುಹೂರ್ತ ಮಾಡ್ಕೊಬಿಡು, ಇಪ್ಪತ್ತೆರಡು ಇಪ್ಪತ್ತ್ಮೂರು. ಸರಿ ಆಯಿತು, ಒಪ್ಪಿಗೆ ಒಪ್ಪಂದ ಆಗೋಯ್ತು. ಇನ್ವಿಟೇಷನ್ ಮಾಡಿಸ್ಬೇಕಲ್ಲ, ಹೆಂಗೆ ಮಾಡ್ಸೋದು ಇನ್ವಿಟೇಷನ್? ಬೇಡ, ಇವ್ರಿಗೆ ಮೊಬೈಲಲ್ಲಿ ಇನ್ವಿಟೇಷನ್ ಮಾಡ್ತಾರಲ್ಲ, ಅದೆಲ್ಲ ಗೊತ್ತಿತ್ತು ಇವ್ರಿಗೆ. ಎಲ್ಲ ರೆಡಿ ಮಾಡಿದ್ರು, ಎಲ್ಲರಿಗೂ ಶೇರ್ ಮಾಡಿಬಿಟ್ರು. ನಂದು ಅವ್ರದ್ದು ಫೋಟೋ ಹಾಕಿದ್ರು, ಶೇರ್ ಮಾಡಿದ್ರು. ಶೇರ್ ಫ್ರೆಂಡ್ ಸರ್ಕಲ್ಗೆಲ್ಲ ಗೊತ್ತಾಯಿತು, ಓ ಮದುವೆ ಅಂದ್ರೆ ಅದ್ದೂರಿ ನನ್ನ ಫ್ರೆಂಡ್ಸು, ಏ ಹಂಗೆ ಮಾಡೋಣ ಕಣೆ, ಹಿಂಗೆ ಮಾಡೋಣ ಕಣೆ. ಆಮೇಲೆ ತಿರುಪತಿಗೆ ಹೋದೋ, ಅಷ್ಟರಲ್ಲಿ ಇನ್ನೊಂದು ವಾರ ಆಯಿತು, ತಿರುಪತಿ ಮುಗಿಸ್ಕೊಂಡ್ ಬಂದ್ಬಿಡ್ತೀವಿರೋ ಅಂದ. ಅವಾಗ ಜಗಳ ಆಡ್ಕೊಂಬಿಟ್ಟೆ ನಾನು ಇವ್ರ ಜೊತೆ, ಒಂದು ಸ್ವಲ್ಪ ಜಗಳ ಮಾಡ್ಕೊಂಬಿಟ್ಟೆ. ಇವರು ಹಂಗೆ ಬೇಡ ಸುಮ್ಮನೆ ಸಿಂಪಲಾಗಿ ಮುಗಿಸ್ಕೊಳ್ಳೋಣ ಅಂತ, ಇವರು ಇಲ್ಲ ಗ್ರ್ಯಾಂಡಾಗಿ ಆಗಬೇಕು ಅಂತ. ನಾನು ಸರಿ ನೀನೇನಾರೋ ಸಿಂಪಲ್ ಆಗಿ ಅಂದರೆ ಮದುವೆನೇ ಕ್ಯಾನ್ಸಲ್ ಮಾಡ್ಕೊಬಿಡೋಣ, ಆಗಲ್ಲ ನಾನು. ಸರಿ ಬಿಡಮ್ಮ, ನಿನ್ನಾಸೆ ಪ್ರಕಾರನೇ ಆಗೋಗ್ಲಿ ಮದುವೆ ಅಂತ ಒಪ್ಕೊಂಡ್ರು. ನನ್ನಾಸೆ ಪ್ರಕಾರನೇ ಅವ್ರಿಗೆ ಸೂಟು ಬೂಟು ಎಲ್ಲ ತೆಗೆದು ಚೆನ್ನಾಗೆ ಮದುವೆ ಸೂಟ್ ಎಲ್ಲ ರೆಡಿ ಮಾಡಿಸ್ತು, ಆಗೋಯ್ತು. ಆಗೋದ್ಮೇಲೆ ಚೌಟ್ರಿಗೆ ಹೊರಟು ಕಾರಲ್ಲಿ. ಶನಿವಾರ ಭಾನುವಾರ ನನ್ನ ಮದುವೆ.
ಅಲ್ಲ, ಮದ್ವೆಗೆ ಹೊರಟ್ರಿ, ಹೊರಡಕ್ಕೆ ಮುಂಚೆ ಸೀರೆ ಅಂತ ಉಟ್ಕೊಂಡ್ರಲ್ಲ,
ಹ್ಞೂ ಮುಟ್ಕೊಂಡೆ, ಬಳೆ ಶಾಸ್ತ್ರ ಎಲ್ಲ ಮಾಡ್ಕೊಂಡಲ್ಲ, ಬಳೆಪೇಟೆಗೆ ಹೋಗಿ ಬಳೆ ಶಾಸ್ತ್ರ ಮಾ ಬಳೆ ತೊಟ್ಕೊಂಬಂದು ಮೆಜೆಸ್ಟಿಕ್ ಎಲ್ಲ ಓಡಾಡಿದೀವಿ, ಎಲ್ಲೂ ಸಿಗ್ಲಿಲ್ಲ ಬಳೆ ಸೈಜು, ಕೈ ಬೇರೆ ಚಿಕ್ಕ, ತೋಡ್ಸೋರಿಲ್ಲ, ಹುಡುಗರ್ಗೆ ಯಾರು ತೋಡಿಸ್ತಾರೆ ಅಂತಾರೆ.
ಎಲ್ಲಿ ಎಲ್ಲಿ
ಮಾಸ್ಕ್ ಹಾಕೊಳೋದು, ಬಳೆಪೇಟೆಗೆ ಹೋಗೋದು, ಏ ನಾನುಪ್ಪ ತೋಡ್ಸು ಬಳೆನ ಅನ್ನೋದು. ಬಳೆ ಎಲ್ಲ ತೊಟ್ಕೊಂಡೆ ತೊಟ್ಕೊಂಡು ಹನ್ನೊಂದು ಗಂಟೆ ರಾತ್ರಿ ಇವ್ರು ಸೂಟ್ ಇಸ್ಕೊ ಬರ್ಬೇಕಾದ್ರೆ ಒಂದ್ ಕೈಗೆ ತೊಟ್ಕೊಂಡಿದೀನಿ, ಒಂದ್ ಕೈಗೆ ಸೈಜ್ ಸಿಕ್ಕಿಲ್ಲ. ಆಮೇಲೆ ಅಲ್ಲಿಂದ ಬಂದು ತಿರ್ಗಾ ಇದು ಏನು ಮಾರ್ಕೆಟಲ್ಲಿ ನಾಲ್ಕು ಬ ಡಜನ್ ಬಳೆ ತಗೊಂಡ, ಮತ್ತೆ ಬ್ಲಾಕ್ ಕಲರ್ದು. ಅದನ್ನ ನನ್ನ ಫ್ರೆಂಡ್ ಏನಂದ್ಲು, ಮನೇಲೆ ತೋರಿಸ್ತೀನಿ ನಡಿಯೇ, ನಾನೇ ತೋರಿಸ್ತೀನಿ ಅಂತ ಅಂದ್ಲು. ಅಲ್ಲಿಂದ ಬಂದು ಬಳೆ ನೈಟೆಲ್ಲ ತೊಟ್ಕೊಂಡು ಬೆಳಿಗ್ಗೆ ಅರ್ಶಿನ ಶಾಸ್ತ್ರ.
ಅವಾಗ ಸೀರೆ ಉಟ್ಕೊಂಡಿರ್ಬೇಕಲ್ಲ ಅಲ್ಲ, ಸೀರೆ ನೀವು ಆಗಲೇ ಸೀರೆ ಉಟ್ಕೋಬೇಕಾದ್ರೆ ಕಷ್ಟ ಅಂತ ಅಂದ್ಬಿಟ್ಟು ಒಂದು ಪದ ಹೇಳಿದ್ರಿ, ಸ್ನೇಹಿತರು ಉಡ್ಸೋದು ಏನು ಮಾಡಿದ್ರೆ ಅಲ್ಲ, ನೀವು ಉಟ್ಕೊಂಡಾಗ ಫಸ್ಟ್ ಏನು ಭಾವನೆ ಬಂತು ನಿಮಗೆ ಸೀರೆ ಉಟ್ಕೊಂಡು ಮತ್ತೆ ಮೊದಲ
ಆ ಸೀರೆ ಉಟ್ಕೊಂಡಿದ್ದೆ, ಎಲ್ಲ ಸೀರೆಲ್ಲ ಓಡಾಡ್ತಿದ್ದೆ ಅವಾಗ. ಹಾ, ಅಷ್ಟೊತ್ತಿಗೆ ಇವರೆಲ್ಲ ಹುಟ್ಟಿರೋರು ರೂಢಿ ಇದ್ರಲ್ಲ. ಹಾ ಸರ್, ತುಂಬಾ ಖುಷಿ ಸರ್. ಯಾಕೆಂದ್ರೆ ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಇದು ನಾವ ಅನ್ನೋ ಲೆಕ್ಕಾಚಾರ, ಏನೋ ಒಂಥರ ಉಲ್ಲಾಸ. ಹಬ್ಬ, ಇನ್ನು ಈ ಸೀರೆಲ್ಲೇ ಇರೋಣ ಫಿಕ್ಸ್ ಆಗ್ಬಿಡೋಣ, ಈಗ ಗಂಡಸ್ ಬಟ್ಟೆನೇ ಬೇಡ, ಏನಕ್ಕೆ ಬೇಕು ನಮ್ಗಿದು ಪ್ಯಾಂಟು ಶರ್ಟ್ ಆಗ್ಲಿ. ಇನ್ ಸಮಾಜ ಏನನ್ನತ್ತ ಕೇರೆ ಇಲ್ಲ ನನ್ಗೆ. ಸ್ಯಾರಿ ಹಾಕಿದ್ಮೇಲೆ ಸಾವಿರ ಜನ ಸಾವಿರ ಅನ್ಲಿ ಬಿಡು, ನಮ್ಮ ಅಪ್ಪರ್ಗೆ ಗೊತ್ತಾಯ್ತು ಗೊತ್ತಾಗ್ಲಿ ಬಿಡು ಅಂದ್ರೆ ಅನ್ಲಿ ಬಿಡು, ಆಚೆಗೆ ಹಾಕ್ತಾರೆ, ಹೆಂಗಿದ್ರು ಆಚೆಗೆ ಬಂದ್ಬಿಟ್ಟಿದ್ದೀನಿ, ಸೇರ್ಸಲ್ವಾ ಸೇರ್ಸದೆ ಬೇಡ ಬಿಡು, ಓದಿದ್ದೀನಿ ದುಡ್ಕಂತೀನಿ ನಾನು. ಮೈಂಡ್ ಸೆಟ್ ಇಲ್ಲ, ಕೆಲ್ಸಕ್ಕೆ ತಗೊಂತಾರ ಬಿಡ್ತಾರೋ ಅದೆಲ್ಲ ನನಗೆ ಗೊತ್ತಿಲ್ಲ.